ಹಾಯ್, ನಾನು Sandeep from Sandeep Kannada vlogs ಕಡೆಯಿಂದ. ಇವತ್ತು ನಾನು ಹೇಳ್ತಾ ಇರುವಂಥ ವಿಷಯ ಏನಪ್ಪ ಅಂತಂದರೆ, ನಾನು ಕಾರ್ಮಿಕರ ಇಲಾಖೆಗೆ ಏನಕ್ಕೆ ಹೋಗಿದೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಿ, ಏನಕ್ಕೆ ಕಂಪ್ಲೇಂಟ್ ಕೊಡ್ತಾ ಇದೀಯ ಅಂತ ಹೇಳಿ ಕೇಳ್ತಾ ಇದ್ದೀರಿ. ಇದಕ್ಕೆ ಉತ್ತರ ನಾನು ಕೊಡ್ತಾ ಇದ್ದೀನಿ. ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಂತ್ ಏನಿದೆ, ಇದು ನಾನು ಕೆಲಸಕ್ಕೆ ಜಾಯ್ನ್ ಆದಂಥ ನಾಲ್ಕನೇ ತಿಂಗಳು. ಈ ನಾಲ್ಕನೇ ತಿಂಗಳು ನನ್ನನ್ನು ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋಕೆ ಹೇಳ್ತಾರೆ. ಆ ಇಂಟರ್ವ್ಯೂ ನನಗೆ ಇಷ್ಟ ಇರೋದಿಲ್ಲ ಹೋಗೋದಕ್ಕೆ, ಬಟ್ ಆದರೆ ಇವರೇ ಹೇಳಿರ್ತಾರೆ ಹೋಗು ಅಟೆಂಡ್ ಆಗು ಅಂತೇಳಿ. ಒಂದನೇ ತಾರೀಕು ಅಟೆಂಡ್ ಆಗೋಕೆ ಹೇಳ್ತಾರೆ. ಅವತ್ತು ನಂದು ವೀಕ್ ಆಫ್ ಇರುತ್ತೆ, ಬಟ್ ಆದ್ರೂ ನಾನು ಹೋಗಿ ಅಟೆಂಡ್ ಆಗಿ ಬರ್ತೀನಿ. ಅಟೆಂಡ್ ಆಗೋಷ್ಟರಲ್ಲಿ ಅದು ಮೂರು ಗಂಟೆನೋ ಆಗಿರುತ್ತೆ. ರಿಟರ್ನ್ ನಾನು ಸ್ಟೋರ್ಗೆ ಹೋಗ್ತೀನಿ. ಸ್ಟೋರ್ಗೆ ಹೋಗಿ ನನ್ನ ವೀಕ್ ಆಫ್ ತೊಗೊತೀನಿ. ವೀಕ್ ಆಫ್ ಆದಮೇಲೆ ಮತ್ತೆ ಇನ್ನೂ ಒಂದು ಲೀವ್ ತೊಗೊತೀನಿ ಎಕ್ಸ್ಟ್ರಾ. ಅದು ಬಿಟ್ಟು ನೆಕ್ಸ್ಟು ಅಲ್ಲಿ ವೆರಿಫಿಕೇಷನ್ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಹದಿನೈದನೇ ತಾರೀಕಿಗೆ ಜಾಯ್ನಿಂಗ್ ಮಾಡ್ಕೊತಾರೆ. ಜಾಯ್ನಿಂಗ್ ಮಾಡಾದ್ಮೇಲೆ ನಾನು ಅಂದರೆ ಹದಿನೈದನೇ ತಾರೀಕು ಮಂಡೇ ನಾನು ಅವತ್ತು ವೀಕ್ ಆಫ್ ಇರುತ್ತೆ ನನಗೆ. ವೀಕ್ ಆಫಿಗೆ ನಾನು ಊರಿಗೆ ಹೋಗಿರ್ತೀನಿ. ಅದಾದಮೇಲೆ ಮತ್ತೆ ಇನ್ನೂ ಒಂದು ದಿವಸ ಎಕ್ಸ್ಟ್ರಾ ರಜೆನ ತೊಗೊಂಡಿರ್ತೀನಿ. ಹದಿನೈದನೇ ತಾರೀಕು ಒಂದಿರುತ್ತೆ, ಹದಿನಾರನೇ ತಾರೀಕು ಮತ್ತೆ ಎಕ್ಸ್ಟ್ರಾ ಲೀವ್ ತೊಗೊತೀನಿ. ಅದಾದಮೇಲೆ ಹದಿನೇಳನೇ ತಾರೀಕು ಅವರು ಜಾಯ್ನಿಂಗ್ ಮಾಡಿಸ್ಬೇಕಾಗಿರುತ್ತೆ. ಬಟ್ ಅವತ್ತು ಅವ್ರು ಬಂದಿರೋದಿಲ್ಲ ನನ್ನ ಅಪ್ಲಿಕೇಶನ್ ಹಾಕೊಡೋದಕ್ಕೆ ಮೊಬೈಲ್ಗೆ. ಅದಾದಮೇಲೆ ಹದಿನೆಂಟನೇ ತಾರೀಕಿಗೆ ಬರ್ತಾರೆ. ಹದಿನೆಂಟನೇ ತಾರೀಕಿಗೆ ಬಂದು ಅಟೆಂಡಿಂಗ್ಸ್ ಅವತ್ತಿಂದ ಸ್ಟಾರ್ಟ್ ಆಗುತ್ತೆ. ಹದಿನೆಂಟನೇ ತಾರೀಕಿಂದ ಇಪ್ಪತ್ತೆಂಟಕ್ಕೆ ನನ್ನ ಅಟೆಂಡಿಂಗ್ಸ್ ಎಂಡ್ ಆಗುತ್ತೆ. ನನಗೂ ಕೂಡ ಇಷ್ಟ ಇರೋದಿಲ್ಲ ಮಾಡೋದಕ್ಕೆ ಅಲ್ಲಿ ಕೆಲಸನ. ಅದಾದಮೇಲೆ ಇಲ್ಲಿ ವರ್ಕು ಸ್ವಲ್ಪ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಆದ್ರಿಂದಾಗಿ ನಾನು ಕೆಲಸನ ಯಾರಿಗೂ ವಿತೌಟ್ ಇನ್ಫಾರ್ಮೇಶನ್ ಕೊಡದೆ ಕೆಲಸ ಬಿಟ್ಟಿರ್ತೀನಿ. ಇದು ವಿಷಯ. ನೆಕ್ಸ್ಟ್ ಮಂತು ಅಂದರೆ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಮಂತು ಸ್ಯಾಲ್ರಿ ಡೇಟು. ಆದರೆ ನಾನು ಹನ್ನೊಂದನೇ ತಾರೀಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸ್ಯಾಲ್ರಿ ಆದ ನೆಕ್ಸ್ಟ್ ಡೇಟಿಗೆ ನಾನು ಅಲ್ಲಿಗೆ ಹೋಗ್ತೀನಿ. ನನ್ನ ಅಕೌಂಟ್ಗೆ ಸ್ಯಾಲ್ರಿ ಕ್ರೆಡಿಟ್ ಆಗಿಲ್ಲ ಅಂತೇಳಿ. ಆವಾಗ ಅವರು ನೀನು ವಿತೌಟ್ ಇನ್ಫಾರ್ಮೇಷನ್ನು ಕೆಲಸ ಬಿಟ್ಟಿದ್ಯಾ, ನಾವು ಕೆಲ ಇದು ಪೇಮೆಂಟ್ ಕೊಡೋಕ್ಕಾಗೋದಿಲ್ಲ, ನೀನು ಏನು ಮಾಡ್ತೀಯ ಮಾಡ್ಕೊ ಅಂತೇಳಿ ಹೇಳ್ತಾರೆ. ಸರಿ ಆಯಿತು ಅಂತೇಳಿ ನಾನು ಅವತ್ತು ಏಳು ಗಂಟೆಗೆ ಹೋದನು, ಒಂಬತ್ತು ಕಾಲು ಒಂಬತ್ತುವರೆ ಗಂಟೆ ಅಲ್ಲೇ ವೆಯ್ಟ್ ಮಾಡಿ ಅದಾದಮೇಲೆ ರಿಟರ್ನ್ ಮನೆಗೆ ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟು ಒಂದು ಒಂದು ಅಷ್ಟು ಸಿಕ್ಸ್ ಡೇಸ್ ವೆಯ್ಟ್ ಮಾಡ್ತೀನಿ, ಏನಾದರೂ ರೆಸ್ಪಾನ್ಸ್ ಮಾಡ್ತಾರಾ ಇಲ್ವಾ ಏನು ಅಂತ. ಯಾವುದು ಕೂಡ ಅವ್ರ ಕಡೆಯಿಂದ ನನಗೆ ರೆಸ್ಪಾನ್ಸ್ ಬರಲ್ಲ. ಅದಾದಮೇಲೆ ಹದಿನಾರನೇ ತಾರೀಕು ನೈಟು ನಾನೊಂದು ಸ್ಟೋರಿ ಹಾಕ್ತೀನಿ ಇನ್ಸ್ಟಾಗ್ರಾಮ್ನಲ್ಲಿ. ಸೊ ನನಗೆ ಹಿಂಗೆ ಸ್ಯಾಲ್ರಿ ಕೊಟ್ಟಿರೋದಿಲ್ಲ, ಅದರಿಂದಾಗಿ ನಾನು ಹೋಗ್ತಾ ಇದ್ದೀನಿ ಕಾರ್ಮಿಕರ ಇಲಾಖೆಗೆ ಹೋಗ್ತಾ ಇದ್ದೀನಿ ಅಂತೇಳಿ ಹಾಕಿರ್ತೀನಿ. ಅದಾದಮೇಲೆ ನೆಕ್ಸ್ಟು ಹದಿನೇಳನೇ ತಾರೀಕು ಕಾರ್ಮಿಕರ ಇಲಾಖೆಗೆ ಭೇಟಿ ಕೊಡ್ ಭೇಟಿ ಕೊಡ್ತೀನಿ. ಭೇಟಿ ಕೊಟ್ಟಾದಮೇಲೆ ರೈಟಿಂಗಲ್ಲಿ ಅವರು ಇನ್ಫಾರ್ಮೇಷನ್ ಕೇಳ್ತಾರೆ, ಮತ್ತು ಅದನ್ನು ರೈಟಿಂಗಲ್ಲಿ ಬರ್ಕೊಡ್ತೀನಿ. ಅದಾದಮೇಲೆ ಮತ್ತೆ ರೈಟಿಂಗ್ ಆಗಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟು ಅದಾದಮೇಲೆ ಮತ್ತೆ ಇನ್ನೂ ಒಂದು ಸತ ಹೋಗಿ ಟೈಪಿಂಗ್ ಮಾಡಿಸ್ಕೊಬಂದು ಟೈಪಿಂಗ್ ಲೆಟ್ರನ್ನ ಕೊಟ್ಟು ಅವ್ರಿಗೆಲ್ಲ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಬರ್ತೀನಿ. ಇದಿಷ್ಟು ಮ್ಯಾಟ್ರ್ ಆಗಿರುತ್ತೆ. ಕಾರ್ಮಿಕರ ಇಲಾಖೆಯಿಂದ ಓನರ್ಗೆ ಒಂದು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹಿಂಗೆ ಸಂದೀಪ್ ಅಂತೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನೀವು ಏಂತಕ್ಕೋಸ್ಕರ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ ಆ ಹುಡುಗ ಸರಿಯಿಲ್ಲ, ಅದಾದಮೇಲೆ ನೆಕ್ಸ್ಟು ಅವನು ಅವನನ್ನು ನಾವೇ ಫೋರ್ಸ್ ಮಾಡಿ ಓಪೋ ಅನ್ನೋ ಕಂಪ್ನಿಗೆ ಸೇರಿಸಿದ್ವಿ, ಜಾಯಿನ್ ಮಾಡಿಸಿದ್ವಿ, ಅಲ್ಲೂ ಕೆಲಸ ಮಾಡದೆ ಹೇಳ್ದೆ ಕೇಳದೆ ಕೆಲಸ ಬಿಟ್ಟಿದ್ದಾನೆ, ನೆಕ್ಸ್ಟು ಮತ್ತು ಫ್ರಿಜ್ನ ಡೆಲಿವರಿ ಕೊಡೋ ಟೈಮಲ್ಲಿ ಡ್ಯಾಮೇಜ್ ಮಾಡಿದ್ದಾನೆ, ಆ ಥರದ್ದು ನಮಗಿನ್ನ ಕ್ಲೈಮ್ ಆಗಿಲ್ಲ ಅಂತ ಹೇಳ್ತಾರೆ. ಫ್ರಿಜ್ ಸ್ಟೋರಿನೂ ಹೇಳ್ತೀನಿ, ಕ್ಲೈಮ್ ಆಗಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟು ಇನ್ನೇನು ಹೇಳ್ತಾರೆ, ಅವನು ಪ್ರೀವಿಯಸ್ ಹಿಸ್ಟ್ರಿಲೂ ಹಿಂಗೆ ಜಗಳ ಮಾಡ್ಕೊಂಡ್ ಬಂದಿದ್ದಾನೆ ಅಂತ ಹೇಳ್ತಾರೆ. ಪ್ರೀವಿಯಸ್ ಹಿಸ್ಟ್ರಿಲಿ ಜಗಳ ಮಾಡ್ಕೊಂಬರೋಕ್ಕೆ ನಾನು ಪ್ರೀವಿಯಸ್ಸು ಬ್ಯಾಂಕ್ನಲ್ಲಿ ವರ್ಕ್ ಮಾಡ್ತಿದ್ದೆ. ಬ್ಯಾಂಕಲ್ಲಿ ನೋಟಿಸ್ ಪೀರಿಯಡ್ ಆದಮೇಲೆ ಫಾರ್ಟಿ ಏಯ್ಟ್ ಡೇಸು ಅಥವಾ ಟೆನ್ ಡೇಸ್ ಒಳಗಡೆ ನಮಗೆ ಸ್ಯಾಲ್ರಿನ ಕ್ರೆಡಿಟ್ ಮಾಡಿಕೊಡ್ಬೇಕು. ಬಟ್ ನನ್ನ ವ್ಲಾಗ್ನ ಯಾರು ನೋಡಿರ್ತೀರಿ ಅವ್ರಿಗೆ ಗೊತ್ತಾಗಿರುತ್ತೆ, ಅವರು ಸೆವೆಂಟಿ ಡೇಸ್ ಆದ್ರೂ ಕೂಡ ನನಗೆ ಸ್ಯಾಲ್ರಿ ಕ್ರೆಡಿಟ್ ಮಾಡಿಕೊಟ್ಟಿರೋದಿಲ್ಲ. ನಾನು ಅಲ್ಲಿ ಹೋಯ್ತೀನಿ, ನನಗೆ ಎಪ್ಪತ್ತು ದಿವಸ ಆಗಿದೆ, ಇನ್ನೂ ಸ್ಯಾಲ್ರಿ ಕ್ರೆಡಿಟ್ ಆಗಿಲ್ಲ ಅಂತೇಳಿ ಏರಿಯಾ ಮ್ಯಾನೇಜರ್ ಬಂದಿರ್ತಾರೆ. ಏರಿಯಾ ಮ್ಯಾನೇಜರ್ಗೆ ಇನ್ಫಾರ್ಮ್ ಮಾಡಾದ್ಮೇಲೆ ಮಾರನೆಗೆ ಎಪ್ಪತ್ತೊಂದನೇ ದಿವಸ ನನಗೆ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ. ಇದು ಇನ್ಫಾರ್ಮೇಷನ್. ಬೇಡದೇ ಇರೋ ಫಾಲ್ಸ್ ನ್ಯೂಸ್ ಎಲ್ಲ ಹಬ್ಸೋದು ಬೇಡ. ಅದಾದಮೇಲೆ ಫ್ರಿಜ್ ಸ್ಟೋರಿ ಹೇಳ್ತೀನಿ. ಇವ್ರ ಹತ್ರ ಆ ಒಂದು ಪರ್ಟಿಕ್ಯುಲರ್ ಮಾಡಲ್ ಇರೋದಿಲ್ಲ. ಮಾಡಲ್ ಇಲ್ಲದೆ ಇರೋ ಕಾರಣ ಇನ್ನೊಂದು ಸ್ಟೋರ್ನ ಅದೇ ಸೇಮ್ ಪ್ರಾಡಕ್ಟ್ನ ಇವ್ರು ಬೈ ಮಾಡಿ ಕಸ್ಟಮರ್ಗೆ ಕೊಡೋಕೆ ಹೋಗ್ತಾರೆ. ಆ ಸ್ಟೋರ್ ಅಂದರೆ ಬೈ ಮಾಡಿದ ಬಿಲ್ಲು ನನ್ನ ಹತ್ರ ಇದೆ, ಮತ್ತು ಅಲ್ಲಿಂದ ಪಿಕ್ ಮಾಡ್ಕೊಂಡೇನೋ ಹೋಗಿದ್ವಿ. ಪಿಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅದು ಡ್ಯಾಮೇಜ್ ಆಗುತ್ತೆ. ನನ್ನ ಜೊತೆ ಇನ್ನೊಬ್ಬ ಅಣ್ಣ ಇರ್ತಾರೆ, ಆ ಅಣ್ಣಂಗೆ ನಾನು ಇನ್ಫಾರ್ಮ್ ಮಾಡ್ತೀನಿ, ಅಣ್ಣ ಹಿಂಗೆ ಡ್ಯಾಮೇಜ್ ಆಗಿದೆ ಅಂತ. ಅವರು ಓನರ್ ಕಾಲ್ ಮಾಡಿ ಅಣ್ಣ ಹಿಂಗೆ ಕಟ್ಟಿರೋದು ಒಂದು ದಾರ ಬಿಚ್ಕೊಂಡು ಅದು ಡ್ಯಾಮೇಜ್ ಆಗೋಗಿದೆ ಅಂತ ಹೇಳ್ತಾರೆ. ಅದನ್ನು ನನ್ನ ಮೇಲೆ ಎತ್ತಾಕ್ತಾರೆ, ಹಿಂಗೆ ಡ್ಯಾಮೇಜ್ ಮಾಡ್ಬಿಟ್ಟವನೆ ಅಂತೇಳಿ ಹೇಳ್ತಾರೆ. ಅಂದರೆ ನಾನು ತಗೊಂಡೋಗಿ ಹೊಡೆದಿದ್ದೀನಿ ಅನ್ನೋ ರೀತಿಯಾಗಿ ಹೇಳ್ತಿದ್ದಾರೆ. ಸರಿ ಆಯಿತು ಅಂತೇಳಿ ಅದಾದಮೇಲೆ ರಿಟರ್ನ್ ತೊಗೊಂಡೋಗಿ ಕೊಡಿ, ಅವ್ರೇನು ಚೆಕ್ ಮಾಡಿಲ್ವಲ್ಲ ಅಂತ ಹೇಳ್ತಾರೆ. ಹೌದು ಅಣ್ಣ, ಚೆಕ್ ಮಾಡಿಲ್ಲ, ರಿಟರ್ನ್ ತೊಗೊಂಡೋಗಿ ಕೊಡ್ತೀವಿ ಅಂತೇಳಿ ರಿಟರ್ನ್ ತೊಗೊಂಡೋಗಿ ಕೊಡ್ತೀವಿ. ರಿಟರ್ನ್ ತೊಗೊಂಡೋಗಿ ಕೊಟ್ಟಾದಮೇಲೆ ಮತ್ತೆ ಮಾರನೆಗೆ ನಮಗೆ ರಿಪ್ಲೇಸ್ಮೆಂಟ್ ಆಗಿ ಇನ್ನೊಂದು ಫ್ರಿಜ್ನ ನಮಗೆ ಕೊಡ್ತಾರೆ. ಫ್ರಿಜ್ಜನ್ನ ಕೊಟ್ಟಾದಮೇಲೆ ಅದನ್ನು ಕಸ್ಟಮರ್ ಮನೆಗೆ ಡೆಲಿವರ್ ಮಾಡ್ತೀವಿ. ಇದು ಮ್ಯಾಟ್ರ್ ಆಗಿರುತ್ತೆ. ಇದು ಫ್ರಿಜ್ಜಿಂದು ವಿಷಯ. ಆದರೆ ಇನ್ನೊಂದೇನಪ್ಪ ಅಂತಂದರೆ, ನನ್ನ ಓಪೋ ಶೋರೂಮಿಗೆ ಸೇ ಅಂದರೆ ಓಪೋ ಸರ್ವಿಸ್ ಸೇಲ್ಸ್ ಆ್ಯಂಡ್ ಸರ್ವಿಸಿಗೆ ಸೇರಿಸಿದ್ರಲ್ಲ, ಅಲ್ಲೋಗಿ ಕೇಳೋದಾದರೆ ಅವರು ನನಗೆ ಮೂರು ಸಾವಿರದ ನೂರ ಎಂಬತ್ತ ಎಂಟು ರೂಪಾಯಿನ ಸ್ಯಾಲ್ರಿಯಾಗಿ ಕೊಟ್ಟಿರ್ತಾರೆ. ನಾನು ಎಷ್ಟು ದಿವಸ ಅಟೆಂಡ್ ಆಗಿರ್ತೀನಿ ಅಷ್ಟು ದಿವಸದ್ದು ಮೂರು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿನ ನನಗೆ ಸ್ಯಾಲ್ರಿ ರೂಪದಲ್ಲಿ ಕೊಟ್ಟಿರ್ತಾರೆ. ಅದು ನನಗೆ ಏಳನೇ ತಾರೀಕಿಗೆ ಕ್ರೆಡಿಟ್ ಆಗಿರ್ತದೆ. ಮತ್ತು ನಾನು ಓಪೋ ಕಂಪ್ನಿ ಬಿಡೋದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ, ನಾನು ಪಿ ಎಫ್ಗೆ ಅಪ್ಲೈ ಮಾಡಿದ್ದೆ. ಆ ಪಿ ಎಫು ಎರಡರಿಂದ ಮೂರು ಸತ ನಾಲ್ಕು ಸತ ರಿಜೆಕ್ಟ್ ಆಯಿತು. ಅದು ಒಂದು ಬಿಗ್ಗೆಸ್ಟ್ ರೀಸನ್ನು ನಾನು ಈ ಒಂದು ಓಪೋ ಕಂಪ್ನಿನ ರಿಸೈನ್ ಮಾಡೋಕ್ಕೆ. ಏಕೆಂದರೆ ಓಪೋದವರು ನನ್ನ ಪಿ ಎಫ್ ಅಕೌಂಟ್ನ ಮತ್ತೆ ರೀ ಅಟ್ಯಾಚ್ ಮಾಡ್ತಾಯಿದ್ರು. ರೀ ಅಟ್ಯಾಚ್ ಮಾಡೋದ್ರಿಂದ ನನಗೆ ಯಾವುದೇ ಪಿ ಎಫ್ ಕ್ಲೈಮ್ ಆಗ್ತಿರಲಿಲ್ಲ. ಆದ್ದರಿಂದಾಗಿ ನನ್ನ ಸ್ವಲ್ಪ ಅನಿವಾರ್ಯ ಇದ್ದ ಕಾರಣ ನಾನು ಕೆಲಸ ಬಿಟ್ಟೆ. ನಾನು ಸ್ಯಾಲ್ರಿ ಕೇಳೋಕ್ಕೆ ಹೋದಾಗ ಈ ಒಂದು ಮಾತನ್ನ ನನಗೆ ಹೇಳಿರೋದಿಲ್ಲ. ಬಟ್ ನಾನು ಯಾವಾಗ ಹದಿನೇಳನೇ ತಾರೀಕು ಕಾರ್ಮಿಕರ ಇಲಾಖೆಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿದಾಗ ಒಂದು ಚಾಟ್ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ನಿನ್ನನ್ನು ಓಪೋ ಕಂಪ್ನಿಗೆ ಜಾಯಿನ್ ಮಾಡಿರೋದು, ನೀನು ಅವ್ರ ಹತ್ರನೇ ಕೇಳಿ ನೀನು ಕ್ಲಿಯರ್ ಮಾಡ್ಕೊಳಪ್ಪ ಅಂತೇಳಿ ಹೇಳಿರ್ತಾರೆ. ನಾನು ಇದೆಲ್ಲ ವಿಷಯನೂ ಕೂಡ ಲೆಟರ್ ರೈಟಿಂಗ್ನಲ್ಲಿ ಬರೆದು ಕಾರ್ಮಿಕರ ಇಲಾಖೆಗೆ ಕೊಟ್ಟು ಬರ್ತೀನಿ. ಅವರು ಒಂದು ಡೇಟ್ ಕೊಡ್ತೀವಿ, ಆ ಡೇಟಿಗೆ ಬರ್ತೀವಿ, ಬನ್ನಿ, ಅವತ್ತು ನಾವು ಕ್ಲಿಯರ್ ಮಾಡಿಕೊಡ್ತೀವಿ ಅಂತೇಳಿ ಹೇಳಿರ್ತಾರೆ.
ಇದಿಷ್ಟು ಸದ್ಯಕ್ಕೆ ನನ್ನ ಜೊತೆ ಆದಂಥದ್ದು. ಜೊತೆಗೆ ನಾನು ಕಾರ್ಮಿಕರ ಇಲಾಖೆಗೆ ಏನಕ್ಕೆ ಹೋಗಿದ್ದು ಅಂತ ಇದಿಷ್ಟರಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಇದಿಷ್ಟು ನಾನು ಕೊಡ್ತಾ ಇರುವಂಥ ಇನ್ಫಾರ್ಮೇಷನ್. ಮುಂದೆ ಏನಾಗುತ್ತೆ ಅನ್ನೋದನ್ನು ಜಸ್ಟ್ ಫಾಲೋ ಮಾಡಿ ವೆಯ್ಟ್ ಮಾಡ್ತಾಯಿರಿ, ನಿಮಗೂ ಕೂಡ ಗೊತ್ತಾಗುತ್ತೆ.